ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಕರ್ಮಕಾಂಡಕ್ಕೂ ಮತ್ತು ಕರ್ಮಯೋಗಕ್ಕೂ ಇರುವಂಥ ವ್ಯತ್ಯಾಸವನ್ನು ತಿಳಿಸಿದ. ಕರ್ಮಕಾಂಡದಲ್ಲಿ ಯಜ್ಞ ಯಾಗಾದಿಗಳನ್ನು ಮಾಡಿ ಅಷ್ಟೈಶ್ವರ್ಯಗಳನ್ನು ಸುಖಗಳನ್ನು ಪಡೆಯುವಂಥ ದಾರಿಯನ್ನು ಹುಡುಕಿದರೆ, ಕರ್ಮಯೋಗ ಅನ್ನುವಂಥದ್ದು ಜ್ಞಾನವನ್ನು ಪಡೆಯುವಂಥದ್ದು, ಆ ಜ್ಞಾನ ಮಾರ್ಗದಲ್ಲಿ ಭಗವಂತನನ್ನು ಪಡೆಯುವಂಥದ್ದು, ಭಗವಂತನ ಸಾಮೀಪ್ಯವನ್ನು ಪಡೆಯುವಂಥದ್ದು ಅನ್ನುವಂಥ ಮಾಹಿತಿಯನ್ನು ತಿಳಿಸಿದ ಅಂತ ನಾನು ಹೇಳ್ತಾ ಇದ್ದೆ. ಮತ್ತೆ ಮುಂದುವರೆದು ಶ್ರೀಕೃಷ್ಣ ಹೇಳ್ತಾನೆ, ತ್ರೈಗುಣ್ಯ ವಿಷಯ ವೇದಾಃ ನಿಸ್ತ್ರೈಗುಣ್ಯೋ ಭವಾರ್ಜುನ ನಿರ್ದ್ವಂದ್ವೋ ನಿತ್ಯ ಸತ್ವಸ್ಥೋ ನಿರ್ಯೋಗಕ್ಷೇಮ ಆತ್ಮವಾನ್ ಅಂತ ಹೇಳ್ದ. ಹೇ ಅರ್ಜುನ, ವೇದಗಳು ತ್ರಿಗುಣರೂಪವಾದಂತಹದ್ದನ್ನು ಬೋಧಿಸುತ್ತೆ, ತ್ರಿಗುಣರೂಪವಾದ ಸಂಸಾರವನ್ನು ಬೋಧಿಸುತ್ತೆ ವೇದಗಳು. ತ್ರಿಗುಣಗಳು ಅಂದರೆ ಯಾವುದು? ತಮೋಗುಣ, ರಜೋಗುಣ ಮತ್ತು ಸತ್ವಗುಣ. ಈ ರಜಸ್ಸು, ತಮಸ್ಸು ಮತ್ತು ಸತ್ವ ಈ ಮೂರನ್ನು ತ್ರಿಗುಣಗಳು ಅಂತ ಹೇಳ್ತೀವಿ. ಈ ತ್ರಿಗುಣಗಳಿಗೂ ಕೂಡ ಅತೀತನಾಗಿರಬೇಕು ನೀನು ಮತ್ತು ದ್ವಂದ್ವರಹಿತನಾಗಿರಬೇಕು ಹಾಗೂ ಶುದ್ಧ ಸತ್ವವನ್ನು ಆಶ್ರಯಿಸಬೇಕು ಅಂತ ಹೇಳ್ತಾ ಇದ್ದಾನೆ. ಇಲ್ಲಿ ಸ್ವಲ್ಪ ಗೊಂದಲ ಏರ್ಪಡುತ್ತೆ. ರಜೋಗುಣ, ತಮೋಗುಣ, ಸತ್ವಗುಣವನ್ನು ಮೀರಿದವನಾಗಿರಬೇಕು ಅಂತ ಹೇಳಿದ. ಅಂದರೆ ಈ ತಮೋಗುಣ ಅಂತಕ್ಕಂಥದ್ದು ಅಜ್ಞಾನದಲ್ಲಿ ಕಟ್ಟಿ ಹಾಕುತ್ತೆ ಮನುಷ್ಯನ. ರಜೋಗುಣ ಅಂತಕ್ಕಂಥದ್ದು ಕರ್ಮದಿಂದ ಬಂಧಿಸುತ್ತೆ, ಯಾವುದೋ ಒಂದು ಒಳ್ಳೆಯ ಕೆಲಸವನ್ನು ಮಾಡೋದರಲ್ಲಿ ಬಂಧಿಸುತ್ತೆ. ಸತ್ವಗುಣ ಅಂತಕ್ಕಂಥದ್ದು ಜ್ಞಾನ ಸಂಪಾದನೆಯಿಂದ ಸುಖವನ್ನು ಪಡೆಯುವಂಥದ್ದನ್ನು ನೀಡುತ್ತೆ, ಸುಖವನ್ನು ನೀಡುತ್ತೆ. ಇವು ಮೂರನ್ನೂ ಮೀರಿದವನಾಗಿರಬೇಕು ನೀನು ಅಂತ ಹೇಳಿದ. ಮತ್ತೆ ಪುನಃ ಶುದ್ಧ ಸತ್ವವನ್ನು ಆಶ್ರಯಿಸು ಅಂತಲೂ ಹೇಳಿದ. ಅಂದರೆ ಮನುಷ್ಯನಾದವನಿಗೆ ಯಾವುದೋ ಒಂದು ಗುಣವನ್ನು ಆಶ್ರಯಿಸಲೇಬೇಕು. ಆದ್ದರಿಂದ ಈ ಸತ್ವಗುಣವನ್ನೇ ಆಶ್ರಯಿಸು, ಅದರಲ್ಲೇ ಉತ್ತಮವಾದಂಥದ್ದನ್ನು ಶುದ್ಧ ಸತ್ವ ಅಂದಿದ ಭಗವಂತ. ಆ ಶುದ್ಧ ಸತ್ವವನ್ನು ಆಶ್ರಯಿಸು. ರಜೋಗುಣ ತಮೋಗುಣ ಅವು ಶುದ್ಧವಾದವಲ್ಲ, ಸತ್ವಗುಣ ಶುದ್ಧವಾದ್ದು, ಅದರಲ್ಲೂ ಸತ್ವಗುಣ ಇನ್ನೂ ಶುದ್ಧವಾದಂಥದ್ದನ್ನು ನೀನು ಆಯ್ಕೆ ಮಾಡು, ಅದರಲ್ಲಿ ನೀನು ಇರುವಂಥವನಾಗು, ಆದರೂ ತ್ರಿಗುಣಗಳನ್ನು ಮೀರಿದವನಾಗು ಅಂತ ಹೇಳಿದ್ದಾನೆ. ಮತ್ತು ಈ ಗುಣಾತೀತನಾಗಿರೋದು ಅಂತಂದರೆ, ಈಗ ತಮೋಗುಣ ಅಂತಕ್ಕಂಥದ್ದು ಕೆಟ್ಟದ್ದನ್ನು ಹೇಳ್ಕೊಡುತ್ತೆ ನಮಗೆ ಮನಸ್ಸು. ರಜೋಗುಣ ಅಂತದ್ದು ಸ್ವಲ್ಪ ಮಟ್ಟಿಗೆ ಒಳ್ಳೆಯ ಕೆಲಸವನ್ನು ಮಾಡುವಂಥದ್ದನ್ನು ತಿಳಿಸುತ್ತೆ. ಸತ್ವಗುಣ ಅಂತಕ್ಕಂಥದ್ದು ಜ್ಞಾನವನ್ನು ತಿಳಿಸುತ್ತೆ. ಸಂಕ್ಷಿಪ್ತವಾಗಿ ಹೇಳಬೇಕು ಅಂದರೆ ಈ ತಮೋಗುಣ, ರಜೋಗುಣ ಮತ್ತು ಸತ್ವಗುಣಗಳ ವ್ಯತ್ಯಾಸ ಹೀಗಿರುತ್ತೆ. ಅದನ್ನು ಹೇಳ್ತಾ ಇದ್ದಾನೆ ಕೃಷ್ಣ. ಈ ಸುಖ ದುಃಖ ಲಾಭ ನಷ್ಟ ಇತ್ಯಾದಿ ದ್ವಂದ್ವಗಳನ್ನೂ ಮೀರಿದವನಾಗು ಅಂತ ಹೇಳ್ದ. ತ್ರಿಗುಣಗಳನ್ನೂ ಮೀರಿದವನಾಗಬೇಕು ಮತ್ತು ದ್ವಂದ್ವಗಳನ್ನೂ ಮೀರಿದವನಾಗಿರ್ಬೇಕು ನೀನು. ದ್ವಂದ್ವ ಅಂದರೆ ಸುಖ ದುಃಖ ಲಾಭ ನಷ್ಟ ಇವುಗಳ ದ್ವಂದ್ವದಲ್ಲಿ ನಾವು ಕಳೀತಾ ಇರ್ತೀವಿ ನಮ್ಮ ಜೀವನನ. ಆ ದ್ವಂದ್ವವನ್ನು ಮೀರಿದವನಾಗಿರಬೇಕು, ಒಂದು ಸ್ಥಿರವಾದಂಥ ಮನಸ್ತತ್ವವನ್ನು ಹೊಂದಿರುವವನಾಗಿರಬೇಕು ಅನ್ನುವಂಥದ್ದನ್ನು ಹೇಳ್ದ. ಮತ್ತೆ ಮುಂದುವರೆದು ಹೇಳ್ತಾನೆ, ಯಾವಾನರ್ಥ ಉದಪಾನೆ ಸರ್ವತಃ ಸಂಪ್ಲುತೋದಕೆ ತಾವಾನ್ ಸರ್ವೇಷು ವೇದೇಶು ಬ್ರಾಹ್ಮಣಸ್ಯ ವಿಜಾನತಃ ಅಂತ ಹೇಳ್ದ. ಅಂದರೆ ಸುತ್ತಲೂ ನೀರು ಆವರಿಸಿಕೊಂಡಿರುವಾಗ ಸಣ್ಣ ಕೆರೆ ಅದು ಎಷ್ಟು ಪ್ರಯೋಜನವನ್ನು ಕೊಡುತ್ತೋ ಅಷ್ಟು ಮಾತ್ರ ಕೊಡುತ್ತೆ. ಇನ್ನೂ ದೊಡ್ಡ ನದಿ ಅಥವಾ ದೊಡ್ಡ ಸರೋವರ, ಅದರಲ್ಲಿ ನಾವು ಏನು ಪಡ್ಕೋಬೋದು ಅದನ್ನು ಪಡ್ಕೋಬೋದು. ಆ ದೊಡ್ಡ ಸರೋವರದಲ್ಲಿ ಸಣ್ಣದೇನು ಪ್ರಯೋಜನ ಕೊಡುತ್ತೋ ಅದು ಕೊಡೋದ್ರ ಜೊತೆಗೆ ಇನ್ನೂ ಹೆಚ್ಚಿನ ಪ್ರಯೋಜನವನ್ನು ಕೊಡುತ್ತೆ. ಆದ್ದರಿಂದ ಎಲ್ಲವನ್ನೂ ಬಲ್ಲಂಥ ಬ್ರಹ್ಮಜ್ಞಾನಿ, ಬ್ರಾಹ್ಮಣ ಅಂದರೆ ಇಲ್ಲಿ ಬ್ರಹ್ಮಜ್ಞಾನವನ್ನು ಪಡೆದಿರ್ತಕ್ಕಂಥವನು. ಆ ಬ್ರಹ್ಮಜ್ಞಾನಿಗೆ ವೇದಗಳಿಗಿಂತಲೂ ಹೆಚ್ಚು ಪ್ರಯೋಜನ ಪಡೆಯುವಂಥದ್ದನ್ನು ತಿಳಿದಿರ್ತಾನೆ. ವೇದಗಳಿಂದ ಪಡೆಯುವಂಥ ಪ್ರಯೋಜನ ಮತ್ತು ವೇದಗಳಿಗಿಂತಲೂ ಹೆಚ್ಚು ಅನುಭವವನ್ನು ಪಡೆಯುವಂಥವನು. ಶಾಸ್ತ್ರಗಳನ್ನು ಬಲ್ಲವನಿಗೆ ಆಗುವಂಥ ಅನುಭವಕ್ಕಿಂತ ಜೀವನದಲ್ಲಿ ಅದರ ಅನುಭವವನ್ನು ಪಡ್ಕೊಂಡಿರುವಂಥವನು, ಅದನ್ನು ಮನಗಂಡಿರುವಂಥವನು ಅವನೇ ತತ್ವಜ್ಞಾನಿ ಅಥವಾ ಬ್ರಹ್ಮಜ್ಞಾನಿ. ಅವನು ವೇದಗಳ ಸಾರವನ್ನಷ್ಟೇ ಅಲ್ಲದೆ ಅದಕ್ಕೂ ಹೆಚ್ಚಿನ ಅನುಭವವನ್ನು ಪಡ್ಕೊಂಡಿರ್ತಾನೆ. ಅಂಥವನು ನೀನಾಗಬೇಕು ಅಂಥೇಳಿ ಅರ್ಜುನನಿಗೆ ಶ್ರೀಕೃಷ್ಣ ಬೋಧಿಸ್ತಾ ಇದ್ದಾನೆ ಅನ್ನೋ ಮಾಹಿತಿಯನ್ನು ತಿಳಿಸ್ತಾ ಇವತ್ತಿನ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.